ನಂದ ಮುಕುಂದ ಹರಿನಾರಾಯಣ ಹರಿ ಓಂ. ಹರಿ ಸುಂದರ ನಂದ ಮುಕುಂದ ಹರಿನಾರಾಯಣ ಹರಿ ಓಂ. ಹರಿ ಕೇಶವ ಹರಿ ಗೋವಿಂದ ಹರಿನಾರಾಯಣ ಹರಿ ಓಂ. ಹರಿ ಕೇಶವ ಹರಿ ಗೋವಿಂದ ಹರಿನಾರಾಯಣ ಹರಿ ಓಂ. ಹರಿ ಸುಂದರ ನಂದ ಮುಕುಂದ ಹರಿನಾರಾಯಣ ಹರಿ ಓಂ. ವನಮಾಲಿ ಮುರಳೀಧಾರಿ ಗೋವರ್ಧನ ಗಿರಿವರಧಾರಿ. ವನಮಾಲಿ ಮುರಳೀಧಾರಿ ಗೋವರ್ಧನ ಗಿರಿವರಧಾರಿ. ಮಿತ ಮಿತ ಕರ ಮಾಖನ ಚೋರಿ ಗೋಪಿ ಮನಹಾರಿ. ಮಿತ ಮಿತ ಕರ ಮಾಖನ ಚೋರಿ ಗೋಪಿ ಮನಹಾರಿ. ಹರಿ ಸುಂದರ ನಂದ ಮುಕುಂದ ಹರಿನಾರಾಯಣ ಹರಿ ಓಂ. ಹರಿ ಕೇಶವ ಹರಿ ಗೋವಿಂದ ಹರಿನಾರಾಯಣ ಹರಿ ಓಂ.
ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ. ವಿಘ್ನ ವಿನಾಯಕ ಪಾದ ನಮಸ್ತೆ.
ನಾವು ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ ಪ್ರಾರಂಭ ಮಾಡಿದ, ನಾವು BRP ಆಗಿದ್ರೆ ರಾಮಕೃಷ್ಣ ಅವರು CRP ಆಗಿ ಜೊತೆಯಾದರು. ಅನಂತರ ನಡೆದು ಬಂದ ಹಾದಿಯಲ್ಲಿ ಸುಮಾರು 20-25 ವರ್ಷಗಳು, ಒಂದು ಅವರ ಸರ್ವಿಸ್ ಅಲ್ಲಿ ಒಂದು 5 ವರ್ಷ ನಮ್ಮ ಕಾಂಟ್ಯಾಕ್ಟ್ ಇರಲಿಲ್ಲ ಅನ್ಕೊಳ್ತೀನಿ, 5 ಅಥವಾ 7 ವರ್ಷ. ಇವರು ಜಿಲ್ಲಾ ಪಂಚಾಯತಿಯ ಶಿಕ್ಷಕರಾಗಿ ಸುಮಾರು 7 ವರ್ಷ, ನೆರಳು ಗುಡ್ಡಟ್ಟಿ ಶಾಲೆಯಲ್ಲಿ, ಯಡೂನಹಳ್ಳಿ ಶಾಲೆಯಲ್ಲಿ CRP ಆಗಿ, BRP ಆಗಿ, ಸಂಪನ್ಮೂಲ ವ್ಯಕ್ತಿಯಾಗಿ, ಜೊತೆಗೆ ಎಲ್ಲಕ್ಕಿಂತ ರಾಮಕೃಷ್ಣ ಅಂದ ತಕ್ಷಣ ಜ್ಞಾಪಕ ಬರೋದು ಅವರ ಹಾಡು, ಮಧುರವಾದಂತ ಅವರ ಹಾಡು. ಯಾವುದೇ ಕಾರ್ಯಕ್ರಮ ಆದ್ರೆ ರಾಮಕೃಷ್ಣ ಹಾಡಿಲ್ದೆ ನಾವು ಕಾರ್ಯಕ್ರಮನ ಮಾಡ್ತಾ ಇರ್ಲಿಲ್ಲ. ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದಂತ ರಾಮಕೃಷ್ಣವರು, ಅವ್ರಿಗೆ ನಿವೃತ್ತಿ ಅಂತ ಗೊತ್ತಾಗ್ತಾ ಇಲ್ಲ, ಇನ್ನು ಒಳ್ಳೆ ಹುಡುಗ ಇದ್ದಂಗೆ ಕಾಣಿಸ್ತಾರೆ. ಯಾರ ಪ್ರಭಾವತಿ ಕೇಳಿದ್ರು, ಏನ್ ಸರ್ ಅವ್ರು ಈಗ ರಿಟೈರ್ಡ್ ಆಗೋದ್ರ ಸರ್ ಅಂತ ಗುರುಗಳ ದಾರಿಯಲ್ಲಿ ಕೇಳಿದ್ರು. ಹಾಗೆ ಒಳ್ಳೆ ಅವರ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಂಡ್ ಬಂದಿದ್ದಾರೆ. ನಮಗೆ ಅವರಿಗೆ ಹೆಚ್ಚಿನ ಸಂಪರ್ಕ ಉಂಟಾಗಿದ್ದು ಜೀವನ ವಿಜ್ಞಾನ ಅಂತ ಒಂದು ಟೀಚರ್ಸ್ ಗೆ ತರಬೇತಿ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸುಮಾರು 5-6 ತಿಂಗಳು ನಮ್ಮ ಜೊತೆ ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ರು. ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಹೋಗಿದ್ರು, ರಾಜಸ್ಥಾನ, ಪಂಜಾಬ್ ಅಲ್ಲಿಗೆಲ್ಲ ನಮ್ಮ ಜೊತೆ ಬಂದಿದ್ರು. ಸುಮಾರು ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳ ಜೊತೆ ಸಂಪರ್ಕ ಇಟ್ಕೊಂಡು ಆ ರಾಮಕೃಷ್ಣ ಅವರ ಬಹಳ ಚೆನ್ನಾಗಿ ಅವ್ರ ಎತ್ತಿನ ಜೊತೆ ಬಹಳ ಗುಟ್ಟಾಗಿ ಅಕ್ಷರ ಬರೀತಾ ಇದ್ರು. ನಾವ್ ಯಾವ್ದೇ ಬರವಣಿಗೆ ಇದ್ರೆ ಸರ್ ಬರ್ದ್ಬಿಡಿ ಸರ್ ಅಂತ ಕೊಡ್ತಾ ಇದ್ವಿ. ಏನೇ ಕೆಲಸ ಇದ್ರು ನಾವು ಇದ್ ಮಾಡೋದ್ರೊಳಗಡೆ ನಮ್ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ರು. ಒಂದ್ ರೀತಿ ಅಜಾತ ಶತ್ರು, ಯಾರನ್ನೂ ಕೂಡ ಕೋಪ ಮಾಡ್ಕೊಳ್ಳಿ, ಒಂದು ಅವ್ರು ಕೋಪ ಮಾಡ್ಕೊಂಡಿದ್ ನೋಡ್ಲೇ ಇಲ್ಲ. ಮನೇಲೇನೋ ಕೋಪ ಮಾಡ್ಕೊಂಡಿದ್ರೆ ಗೊತ್ತಿಲ್ಲ, ಇದರ ಇವರು. ಆದ್ರೆ ನಾನ್ ನೋಡಿದಾಗೆ ನಗ್ನಗ್ತಾ ಒಳ್ಳೆ ರೀತಿಯಲ್ಲಿ ಇದ್ದು ಶೈಕ್ಷಣಿಕವಾಗಿ ಕೂಡ ಒಳ್ಳೆ ಕೆಲಸ ಮಾಡಿದಂತರು ರಾಮಕೃಷ್ಣ ಅವರು. ಅವರ ನಮ್ಮ ಅವರ ಒಡನಾಟ ಸುಮಾರು 25 ವರ್ಷಗಳು, 24-25 ವರ್ಷ ಅಂತ ಭಾವಿಸ್ತೀನಿ. ಎಲ್ಲ ಸಹ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಸಹ ನಿವೃತ್ತಿ ಅನ್ನೋದು ಕಡ್ಡಾಯವಾಗುತ್ತೆ. ಆದ್ರೂ ನಿವೃತ್ತಿ ಆದ ಈ ರೀತಿ ವಿಶ್ವಾಸವನ್ನ ಗಳಿಸ್ಕೊಂಡು ಶಿಕ್ಷಕರಾಗ್ಲಿ, ಸಾರ್ವಜನಿಕರಾಗ್ಲಿ, ಮಕ್ಕಳಾಗ್ಲಿ ಅವರ ಪ್ರೀತಿಯಿಂದ ಬಂದು ಅವರಿಗೆ ಶುಭ ಹಾರೈಸಿ ಬಂದಿದ್ದಾರೆ. ಅದು ಕೂಡ ಒಂದು ಶುಭ ಅವರ ನಡವಳಿಕೆಗೆ, ಅವರ ವರ್ತನೆಗೆ, ಅವರ ಕೆಲಸಕ್ಕೆ, ಅವರ ಸಲ್ಲಿಸ್ತಕ್ಕಂಥ ಗೌರವ ಅಂತ ನಾವಾದ್ರೂ ಭಾವಿಸ್ತೀವಿ. ರಾಮಕೃಷ್ಣ ಅವರಿಗೆ ಮತ್ತೊಮ್ಮೆ ಶುಭ ಹಾರೈಸಿ ನನ್ನ ಮಾತುಗಳನ್ನ, ಇಲಾಖೆ ಬೇರೆ ಬೇರೆ ಕೆಲಸಗಳಿರ್ಬೋದು, ಮತ್ತೊಂದರಲ್ಲಿ ತೊಡಗಿಸ್ಕೊಳ್ಳಿ, ನಮ್ ಜೊತೆ ಇನ್ನಷ್ಟು ಕೆಲಸ ಮಾಡಿ. ಶಾಲೆ ನಾರಾಯಣಪ್ಪ ರಿಟೈರ್ಡ್ ಆದ್ರೂ ಕೂಡ ಇನ್ನು ಇಲ್ಲಲ್ಲಿ ಮನೆ ಯಾವಾಗ ಕಾಂಪೌಂಡ್ ಕಟ್ಟಿಸ್ತಾ ಇದ್ರು ನೋಡಿದ್ರಿ. ಹಾಗೆ ಬೇರೆ ಬೇರೆಯವರೆಲ್ಲ ಬೇರೆ ರೀತಿ ತೊಡಸ್ಕೊಂಡಾಗೆ ಅವ್ರು ಬಿಡಲ್ಲ, ನಾವು ಯಾವ್ದಾದ್ರು ಇದ್ರಲ್ಲಿ ತೊಡಸ್ಕೊಳ್ತೀರಿ ಅಂತ ಹೇಳ್ತಾ ಒಳ್ಳೆ ಅವ್ರಿಗೆ ಈ ನಿವೃತ್ತಿ ಜೀವನ ಶುಭವಾಗ್ಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಹೇಳ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಅವರು ಏನು ಸ್ಕೌಟ್ಸ್ ಮತ್ತು ಗೈಡ್ಸ್ ಅದರಲ್ಲಿ ನಾನು ಮುಂದುವರಿತೇನೆ ಅಂತ ಹೇಳಿ ನಿನ್ನೆ ನನ್ನ ಹತ್ರ ಹಂಚ್ಕೊಂಡ್ರು. ಸರ್, ನೀವು ಇದೇ ರೀತಿ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಸದಾ ನಿಮ್ಮ ಒಂದು ಕೊಡುಗೆಯನ್ನ ಮಕ್ಕಳಿಗೆ ಕೊಡ್ತಾ ಇರ್ಬೇಕು. ಯಾಕಂತ ಹೇಳಿದ್ರೆ ನಾನು ಒಬ್ಬ ಸೈನಿಕನಾಗಲಿಕ್ಕೆ ಆ ಒಂದು ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಅದು ಒಂದು ನನಗೆ ಪ್ರೇರಣೆ.
ನನಗೆ ಇಲ್ಲಿ ನಮ್ಮ PT master ನಮ್ಮನ್ನು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಿದ್ರು, ಚನ್ನಪಟ್ಟಣ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಕ್ಯಾಂಪ್ಗಳಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಅದರಿಂದ ಉತ್ಪ್ರೇಕ್ಷಿತನಾಗಿ ನಾನು ಭಾರತೀಯ ಸೇನೆಯಲ್ಲಿ ಸರ್ವಿಸ್ ಮಾಡುವಂತದ್ದಾಯ್ತು. ಹಾಗಾಗಿ ತಾವು ನಿವೃತ್ತಿ ಹೊಂದ ಮೇಲೆ ಈ ಜೀವನವನ್ನ ಕಂಟಿನ್ಯೂ ಮಾಡಿದ್ರೆ ಮಕ್ಕಳಲ್ಲಿ ಒಂದು ಪ್ರೋತ್ಸಾಹ ಬರುತ್ತೆ. ಆ ಬಂದಾಗ ನಮ್ಮ ದೇಶವನ್ನ ಸುಭಿಕ್ಷ ಮಾಡಲಿಕ್ಕೆ ಈ ಒಂದು ಗುರು ಮತ್ತು ಶಿಷ್ಯರ ಸಂಬಂಧ ಬಹಳ ಶ್ರೇಷ್ಠವಾದ ಸಂಬಂಧ ಇದು. ಯಾಕಂತ ಹೇಳಿದ್ರೆ ಈ ಭಾರತವನ್ನ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳನ್ನ ತಿದ್ದಿ ತೀಡಿ ಈ ದೇಶವನ್ನ ಆಳುವಂತದ್ದು ಮಾಡೋದು ಗುರು. ಗುರುವರಿಯರು ಯಾವ ರೀತಿ ತನ್ನ ಮಕ್ಕಳನ್ನ ಬೆಳೆಸ್ತಾರೆ, ಪೋಷಣೆ ಮಾಡ್ತಾರೆ, ಅದೇ ರೀತಿ ಶಾಲೆಯಲ್ಲಿ ನಮ್ಮನ್ನ ಸಹ ತಿದ್ದಿ ತೀಡಿ ಈ ದೇಶಕ್ಕೆ ಒಂದು ಬಹಳ ಅತ್ಯದ್ಭುತವಾದಂತಹ ಒಂದು ವಸ್ತುವನ್ನಾಗಿ ಮಾಡಿದ್ದಾರೆ. ಒಂದು ಜೀವನದ ಮೌಲ್ಯಗಳನ್ನ ಹೇಳ್ಕೊಟ್ಟಾಗ, ಆ ಜೀವನದ ಮೌಲ್ಯಗಳನ್ನ ನಾವು ಅರ್ಥಕೊಂಡಾಗ ಮಾತ್ರ ನಾವು ದೇಶಕ್ಕೆ ಏನಾದ್ರೂ ಒಂದು ಕೊಡುಗೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಈ ಗುರುಗಳ ಮುಖಾಂತರನೇ ಆಗುತ್ತೆ ಅನ್ನೋದು ನನ್ನ ಭಾವನೆ. ಯಾಕಂತ ಹೇಳಿದ್ರೆ ಗುರುಗಳು ಯಾವ ರೀತಿ
ಸಾರು ಇಲ್ಲ, ನಾವು ಒಪ್ಪಕ್ಕಾಗಲ್ಲ, ಏನಾದ್ರೂ ಆದ್ರೆ ನಮ್ಮ ತಲೆಗೆ ಬರುತ್ತೆ, ನಾವು ಒಪ್ಪಕ್ಕಾಗಲ್ಲ. ನಿಮ್ಮ ಪಂಚಾಯಿತಿ ಕಡೆಯಿಂದ ಎಲ್ಲರೂ ಒಂದು ಲೆಟರೇಡ್ ಅಲ್ಲಿ ಪರ್ಮಿಷನ್ ಕೊಟ್ರೆ ಮಾತ್ರ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಮಗೂ ಬೇಜಾರಾಗಿಲ್ಲ, ಯಾಕಂದ್ರೆ ಅವರು ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ, ಅವ್ರೇನ್ ನಮಗೆ ಅಪೋಸ್ ಮಾಡ್ತಾ ಇಲ್ಲ. ನಾವು ಹೇಳಿದ್ವಿ ಸರ್ ಇಲ್ಲಿನ ಪ್ರಜೆನೆ ಆದ್ರೂ ಅಂದ್ರೆ ಅವ್ರು ಒಂದೇ ಮಾತು, ನನಗೆ ಮೇಲೆ ಇದ್ದಾರೆ, ನಾನಲ್ಲ, ನನಗೆ ಮೇಲೆ ಏನಿದ್ದಾರೆ ಅವ್ರ ನಿಯಮಗಳನ್ನ ನಾನು ಪಾಲಿಸ್ಕೊಂಡು ಹೋಗ್ಬೇಕು. ನಾಳೆ ದಿವಸ ನನ್ನ ಈ ರಿಟೈರ್ಡ್ ಮೂವ್ಮೆಂಟ್ ಅಲ್ಲಿ ನಾನು ಯಾಕೆ ಇದು ಮಾಡ್ಲಿ ಅನ್ನೋದು ಅವರ ಉದ್ದೇಶ ಆಗಿತ್ತು. ತುಂಬಾ ಒಳ್ಳೆಯದು. ಅದೇ ರೀತಿ ಇನ್ನ ಬಾಕಿ ಉಳಿದಿರುವಂತ ಶಿಕ್ಷಕರು ಅದೇ ರೀತಿ ಇರ್ತೀರಾ ಅಂತ ನಾನು ಭಾವಿಸ್ತೀನಿ. ಮತ್ತೆ ತುಂಬಾ ಆಕ್ಟಿವಿಟೀಸ್ ನೋಡಿದ್ದೀನಿ. ಅವರೇ ಬೆಳಗ್ಗೆ ಹೊತ್ತು ಪ್ರೇಯರ್ನ ಇವರು ಒಂದು ಹೆಡ್ ಮಾಸ್ಟರ್ ಆಡ್ತಾ ಇರೋದನ್ನ ನಾನು ಇವರಲ್ಲೇ ಕಂಡಿದ್ದು. ಹೆಡ್ ಮಾಸ್ಟರ್ ನಿಂತ್ಕೊಂಡು ಅಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಇವರೇ ಆಡೋರು, ನಮ್ಗೆ ಗೊತ್ತಿಲ್ಲ. ಮತ್ತೆ
ಆದಂತಹ ಶ್ರೀಯುತ ರಾಮಕೃಷ್ಣ ಸರ್ ಅವರ ನಿವೃತ್ತಿ ಜೀವನ ಸುಖಮಯವಾಗಿರ್ಲಿ. ಆ ಭಗವಂತ ಅವ್ರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಮತ್ತೆ ಅವರ ಸೇವೆ ಎಲ್ಲಾ ಶಾಲೆಗಳಲ್ಲೂ ಹೀಗೆ ಮುಂದುವರಿಲಿ. ಇನ್ನೂ ಅವರು ಈ ಸೇವೆಯನ್ನ ಮುಂದುವರಿಸ್ತಾ ಹೋಗ್ತಾ ಇದ್ರೆ ಇನ್ನೂ ಯುವಕರಾಗ್ತಾರೆ ಅನ್ನೋ ಒಂದು ಆಶಯದಿಂದ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ,
ಮುಖ್ಯ ಶಿಕ್ಷಕನಾಗಿ ಅವರ ಒಂದು ರಿಜಿಸ್ಟರ್ ಬುಕ್ ನೋಡಿದಾಗ ಸಡನ್ ಆಗಿ ನೆನಪಾಗುತ್ತೆ, ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂತೇಳಿ. ಸೊ ಅಲ್ಲಿಂದ ಅವರು ಪ್ರಾರಂಭ ಆದಾಗ 25 ವರ್ಷಗಳಲ್ಲಿ PRPಗಳಾಗಿ, CRPಗಳಾಗಿ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು. ಶಿವಣ್ಣ ಅವ್ರು ಹೇಳ್ದಂಗೆ ಅಡಕಮಾರ್ನಹಳ್ಳಿಲಿ ಒಂದು ಕಾರ್ಯಕ್ರಮ ತರಬೇತಿ ಇತ್ತು ನಮಗೆ, ಜೀವನ ವಿಜ್ಞಾನ. ಅವರಿಬ್ರು ಒಂದು ನಾಟಕ ಮಾಡಿದ್ರು ಸೀರಿಯಸ್ ಆಗಿ. ಎಲ್ಲ ಶಿಬಿರಾರ್ಥಿಗಳು, 100 ಜನ ಶಿಬಿರಾರ್ಥಿಗಳು ಶಾಕ್ ಆದ್ರು. ಜಗಳ ಆಡ್ದಂಗೆ ಆಡಿದ್ರು ಇಬ್ರು. ರಾಮಕೃಷ್ಣ ಸರ್ನ ಶಿವಣ್ಣ ಬೈದಂಗೆ, ಶಿವಣ್ಣ ರಾಮಕೃಷ್ಣ ಸರ್ ಒಂಥರ ಅದನ್ನ ನಾಟಕ ಮಾಡ್ದಂಗೆ. ಎಲ್ಲ ಇಡೀ 100 ಶಿಬಿರಾರ್ಥಿಗಳು ಶಾಕ್ ಆಗಿದ್ದೇನಪ್ಪ ಅಂದ್ರೆ ಇಷ್ಟು ಚೆನ್ನಾಗಿ. ಆಮೇಲೆ ಹೇಳಿದ್ರು, ಆ ಜೀವನದ ಒಂದು ಜೀವನ ವಿಜ್ಞಾನದಲ್ಲಿ ಒಂದು ಭಾಗ.
ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರ ಕರ ವಿರಾಗ ಧರ, ಸುಂದರ ಕರ ವಿರಾಗ ಧರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ, ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಕೊರಳಲಿ ವಸಿವ ರುದ್ರಾಕ್ಷವು ಧರಿಸಿದ ಪರಮ ವೈಷ್ಣವನು.
ಪರಿಚಯ ಇರ್ಲಿಲ್ಲ. ನಾನು ಮಂಡ್ಯ ಜಿಲ್ಲೆ ಇದ್ದಾಗ ಒಂದ್ಸಲ ನಾವು ಅವರು ಜೀವನ ವಿಜ್ಞಾನ ತರಬೇತಿಗೆ ರಾಜಸ್ಥಾನಕ್ಕೆ ಹೋಗಿದ್ವಿ. ರಾಜಸ್ಥಾನಕ್ಕೆ ಹೋಗ್ಬೇಕಾದ್ರೆ ಶಿವಣ್ಣ ಸರ್ ಅವ್ರ ಫ್ಯಾಮಿಲಿ, ರಾಮಕೃಷ್ಣ ಫ್ಯಾಮಿಲಿ, ನಮ್ ಫ್ಯಾಮಿಲಿ, ಮೂರು ಫ್ಯಾಮಿಲಿ ಜೊತೆಲಿ ಹೋಗಿದ್ವಿ ನಾವು. ಉಳಿದಂತ 50 ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ರು. ಆಗ ನಾವು ಫ್ಯಾಮಿಲಿ ಹೋಗಿದ್ದಾಗ ನಮ್ಗೆ ಸಪ್ರೇಟ್ ಒಂದು ಬೋಗಿ ತಗೊಂಡಿದ್ವಿ ನಾವು. ನಮ್ಗೆ ಆಗ ರಾಮಕೃಷ್ಣ ಪರಿಚಯ ಆಗಿತ್ತು. ಅಂದ್ರೆ ಟ್ರೈನಲ್ಲೇ ಹಾಡುಗಳನ್ನ ಹೇಳ್ತಾ ಹೇಳ್ತಾ 3 ದಿನ ಕಳೆದ್ವಿ ರಾಜಸ್ಥಾನಕ್ಕೆ. ನಮ್ಗೆ ಆ ಜರ್ನಿ ಏನ್ ಕಷ್ಟನೇ ಅನ್ಸ್ಲಿಲ್ಲ. ಯಾಕಂದ್ರೆ ತಮಾಷೆ ಮಾತಾಡ್ತಾ ಇದ್ವಿ, ಹಾಡು ಹೇಳ್ತಾ ಇದ್ರು. ಹಾಗಾಗಿ ಮಕ್ಕಳು ಎಲ್ಲ ಇದ್ರಲ್ಲ, ಎಲ್ಲರೂ ಕೇಳ್ಕೊಂಡು ನಾವು ಇಳಿಬೇಕಾದ್ರೂ ಕೇಳ್ತಾ ಇದ್ರು, ರಾಮಕೃಷ್ಣ ಒಂದು ಹಾಡು ಹೇಳ್ಬಿಡಿ, ಹಾಡು ಹೇಳ್ಬಿಡಿ ಅಂತ. ಸೊ ಹಾಗೆ ಆ ಒಂದು ಬಾಂಧವ್ಯ ಮುಂದುವರಿತು. ಅದಾದ ನಂತರ ನಾನು ಆನೇಕಲ್ಗೆ ವರ್ಗಾವಣೆ ಆಗಿ ಬಂದಾಗ ರಾಮಕೃಷ್ಣ ಸರ್ನ ನಾನು ಭೇಟಿ ಮಾಡ್ಲಿಲ್ಲ. ಒಂದ್ಸಲ ಅವರು ಜೆರಾಕ್ಸ್ ಅಂಗಡಿಯಲ್ಲಿ ಏನೋ ಪತ್ರ ಬರೀತಾ ಇದ್ರು.
ಆಗ ನಾನು ಅವ್ರು ನೋಡ್ದೆ, ಅವ್ರ ಅಕ್ಷರ ನೋಡ್ಬಿಟ್ಟು ನನಗೆ ಬಹಳ ಖುಷಿ ಅನಿಸ್ಬಿಡ್ತು. ನಾವು ಮಕ್ಕಳಿಗೆ ಕನ್ನಡ ಅಕ್ಷರವನ್ನ ಚೆನ್ನಾಗಿ ಬರೀಬೇಕು ಅಂತೇಳಿ ಬಹಳ ತಿದ್ದಿ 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 ಅವ್ರನ್ನ 7ನೇ ಕ್ಲಾಸ್ ಬರೋದಕ್ಕೆ ಅವ್ನ ಸ್ಫುಟವಾದ ಕನ್ನಡವನ್ನು ಬರಿಬೇಕು ಅಂತ ಆಸೆ ಇಟ್ಕೊಂಡು ಮಾಡಿದಂಥವ್ರು. ಹಾಗೆ ಅವ್ರ ಅಕ್ಷರ ನೋಡ್ಬಿಟ್ಟು ನನಗೆ ಬಹಳ ಖುಷಿ ಅನಿಸ್ಬಿಡ್ತು. ನಾನು ತಕ್ಷಣ ನಮ್ಮ ಮನೆಯಲ್ಲಿ ಹೇಳಿದೆ ಹೋಗಿ, ರಾಮಕೃಷ್ಣ ಸರ್ ಅಂತೇಳಿ ಒಬ್ರು ಜೀವನ ವಿಜ್ಞಾನ ತರಬೇತಿಗೆ ಬಂದಿರಲ್ಲ, ಅವ್ರು ಇವತ್ತು ಸಿಕ್ಕಿದ್ರು, ಅವ್ರ ಅಕ್ಷರ ನೋಡಿ ನನ್ಗೆ ಬಹಳ ಖುಷಿ ಆಯ್ತು. ನೋಡಿ, ಅದೇ ತರ ಮಕ್ಳು ನೀವು ಬರೀಬೇಕು ಅಂತ ನನ್ನ ಮಕ್ಳು ಕೂಡ ಹೇಳಿದೆ, ನೋಡಿ ಈ ತರ ಕಲಿಬೇಕು ಅಂತ. ಸೊ ಅಷ್ಟು ಮುದ್ದಾಗಿ ಅಕ್ಷರಗಳನ್ನ ಬರೆಯುವಂತ ವ್ಯಕ್ತಿತ್ವ ಅವರು. ನಾವು ಅದಾದ್ಮೇಲೆ ನಾವು ಹೆಚ್ಚು ಪರಿಚಯ ಆದ್ವಿ. ಶಿವಣ್ಣ ಸರ್ ಅಥವಾ ನಾನು, ರಾಮಕೃಷ್ಣ ಸರ್ ಯಾವುದೇ ತರಬೇತಿ ಆದ್ರೂ ಕೂಡ ನಾವು ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದವರು, ಯಾವುದೇ ತರಬೇತಿ ಇರ್ಲಿ. ಆದ್ರೆ ರಾಮಕೃಷ್ಣರ ಸ್ವಭಾವ ಏನು ಅಂತಂದ್ರೆ, ರಾಮಕೃಷ್ಣರ ಇದು ನಿನ್ಗೆ ಬೇಡ ಅಂದ್ರೆ ಅವ್ರು ಬರ್ತಾನೆ ಇರ್ಲಿಲ್ಲ. ರಾಮಕೃಷ್ಣ ನೀವು ಬರ್ಬೇಕು ಅಂದ್ರೆ ಬರೋರು, ಎಂದೂ ಕೂಡ ಕೋಪ ಮಾಡ್ಕೊಂಡಾರಲ್ಲ ಅವರು. ಯಾಕಂದ್ರೆ ನಾವು ಚುನಾವಣಾ ಸಂದರ್ಭದಲ್ಲಿ, ಚುನಾವಣೆ ಮೇಲೆ ಮೇಲಾಟಗಳು ಇದ್ದೇ ಇರ್ತವೆ. ಅಂತ ಸಂದರ್ಭದಲ್ಲಿ ನಾನು ಅವ್ರನ್ನ ಭೇಟಿ ಮಾಡಿದಾಗ ಅವ್ರು ಹೇಳಿದ್ರು, ಗುರುಳೆ ನಿಮ್ ಟೀಮಲ್ಲಿ ನಾನು ಇದ್ದೀನಿ, ಅದು ಎಂತ ಸಂದರ್ಭ ಬಂದ್ರು ಯಾರು ಏನೇ ಇದ್ರು ನೀವ್ ಕರೆದಾಗ ನಾನು ಬರ್ತೀನಿ ಅಂದ್ರು.
ಮಾಡ್ತಕ್ಕಂಥ ಸೇವೆ. ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಅಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಅಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋಗುವುದು ತಪ್ಪೋದಿಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ಹಣವ ಬಹಳ ಗಳಿಸಿದೆ ಹೆಚ್ಚ, ದಿನವು ನೀನು ತಿನ್ನುತ್ತಿದೆ ನುಚ್ಚ. ಹೌದಾ? ಎಷ್ಟೋ ಜನ ಅವ್ರೀಗ ಹೊಸ ಪ್ರಾರಂಭ ಆಗಿರೋರು ಇದ್ದಾರೆ, ಹಳಿಂದ ಹಳುವರು ಇದ್ದಾರೆ. ಹಣವ ಬಹಳ ಗಳಿಸಿದೆ ಹೆಚ್ಚ, ದಿನವು ನೀನು ತಿನ್ನುತ್ತಿದೆ ನುಚ್ಚ, ಬಾಯಲ್ಲಿ ಮಾತ್ರ ಬೆಲ್ಲದ ಹಚ್ಚ, ಬಾಯಲ್ಲಿ ಮಾತ್ರ ಬೆಲ್ಲದ ಹಚ್ಚ, ಪರ ಉಪಕಾರ ಮಾಡಲಿಲ್ಲ ಹುಚ್ಚ, ಯಾರ ಹೊಲ ಯಾರ ಮನಿ, ಯಾರ ಹೊಲ ಯಾರ ಮನೆ ಮೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ಇನ್ನು ಮುಂದೆ ಇದೆ, ಹೇಳೋದ್ ಬೇಡ, ಜಾಸ್ತಿ ಆಗತ್ತೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಅವ್ರು ಮಾಡಿರ್ತಕ್ಕಂಥ ಕಾರ್ಯ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತದೆ. ಹಾಡುಗಾರರಿಗೆ ಯಾವತ್ತೂ ಮಕ್ಕಳು ಸೆಳೆಯುವಂತ ಶಕ್ತಿ ಇರುತ್ತೆ. ಹಾಗಾಗಿ ಹಾಡನ್ನಾಡ್ತಾ ಮಕ್ಕಳನ್ನ ಸೆಳೆಯುವಂತ ಶಕ್ತಿ ಪರಮಾತ್ಮ. ನಮ್ಮದೇ ಜಿಲ್ಲೆ ಅವರು, ನಮ್ಮದೇ ಜಿಲ್ಲೆ, ನಾನು ರಾಮನಗರ ಜಿಲ್ಲೆ, ನಾನು ಮಾಗಡಿ ತಾಲೂಕು, ಅವ್ರು ಚನ್ನಪಟ್ಟಣ ತಾಲೂಕು. ಹಾಗಾಗಿ ಅವರ ಅನುಭವನ ನಾನು ಹಂಚ್ಕೊಂಡೆ 2 ವರ್ಷ. ನಮ್ಮ ಭಾರತಿ ಮೇಡಮ್ ಅವರು ಇಲ್ಲಿ ಬಿಟ್ಟು ಹೋದ್ಮೇಲೆ ನಾನು ಇಲ್ಲಿ ಬಂದೆ. ಆಗ ರಾಮಕೃಷ್ಣ ಸರ್ ನೋಡಿ ನಟರಾಜ್ ಹಿಂಗ್ ಹೋಗ್ಬೇಕು, ಹೀಗ್ ಹೋಗ್ಬೇಕು, ಹೀಗ್ ತಿದ್ಕೊಳ್ಬೇಕು ಅಂತ ಹೇಳಿ ನಾನು ತಿದ್ದಿ ಇವತ್ತಿನ ದಿನ ಒಬ್ಬ ವ್ಯಕ್ತಿಯನ್ನಾಗಿ ರೂಪಿಸಿ CRP ಹೇಗಿರ್ಬೇಕು ಅನ್ನೋದನ್ನ ಕಲ್ಸ್ಕೊಟ್ಟಿರೋದು ಅವರ ಅನುಭವ ನಾನು ಹಂಚ್ಕೊಂಡಿದ್ದೀನಿ ಅಂತ ಹೇಳ್ತಾ.